ವೀಕ್ಷಕರೇ ನಮಸ್ಕಾರ. JEEth MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಲವಂಗದ ಮಾಲೆಯಿಂದ ಯಾರನ್ನ ಬೇಕಾದರೂ ವಶೀಕರಣ ಮಾಡ್ಕೊಳ್ಬಹುದು ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಚಾನೆಲ್ ಮೆಂಬರ್ ಆಗಿ ಮತ್ತು ಮೆಂಬರ್ಗಳಿಗಿರುವಂತಹ ಸ್ಪೆಷಲ್ ವಿಡಿಯೋ ಹಾಗೂ ಲೈವ್ ವಿಡಿಯೋ ನೋಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋನ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ಸ್ವೀಕಾರ ಮಾಡಿ. ಲವಂಗಕ್ಕೆ ತಂತ್ರ, ಮಂತ್ರ, ಪೂಜೆ, ಹವನ ಅಷ್ಟೇ ಯಾಕೆ ವಾಸ್ತುವಿನಲ್ಲೂ ಅತ್ಯಂತ ಪ್ರಾಮುಖ್ಯತೆಯನ್ನ ನೀಡಲಾಗುತ್ತೆ. ಲವಂಗದಿಂದ ನಿಮ್ಮ ಎಲ್ಲಾ ಇಚ್ಛೆಗಳನ್ನು ಕೂಡ ಈಡೇರಿಸ್ಕೊಳ್ಬಹುದು. ಅಷ್ಟೇ ಅಲ್ಲ, ಲವಂಗವನ್ನ ಉಪಯೋಗಿಸ್ಕೊಂಡು ನೀವು ಸಾತ್ವಿಕ ವಿಧಾನದಲ್ಲಿ ವಶೀಕರಣ ಕೂಡ ಮಾಡಬಹುದು. ಜೊತೆಗೆ ನಿಮ್ಮ ಜೀವನದಲ್ಲಿ ಸಿಕ್ಕಾಪಟ್ಟೆ ಹಣ ಬೇಕು ಅಂತಂದ್ರೆ, ಹಣದ ಮಳೆಯಾಗಬೇಕು ಅಂತಂದ್ರೆ ಅದಕ್ಕೂ ಲವಂಗ ಬೇಕೇ ಬೇಕು. ಹಾಗಿದ್ರೆ ಈ ಪುಟಾಣಿ ಲವಂಗದಿಂದ ಏನೆಲ್ಲ ಉಪಾಯ ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇ ಉಪಾಯವನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಒಂದು ಮಣೆ ಮೇಲೆ ಪೂರ್ತಿಯಾಗಿ ಲವಂಗವನ್ನ ಹಾಕಿ ಅದ್ರ ಮೇಲೆ ಕುಳಿತು ಭಕ್ತಿಯಿಂದ ಓಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಛೆ ಎನ್ನುವ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಿ. ಮತ್ತೊಮ್ಮೆ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಓಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಛೆ ಅಂತ ನೂರ ಎಂಟು ಬಾರಿ ಹೇಳಿ. ಇದನ್ನ ಪ್ರತಿದಿನ ಹೇಳೋದ್ರಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಈಡೇರುತ್ತೆ. ಇನ್ನು ಮಕ್ಕಳಿಗೆ ಯಾವುದೇ ರೀತಿಯ ರೋಗಗಳು ಬರಬಾರದು, ಗಾಳಿಯಿಂದ ಬರುವಂತಹ ಸಮಸ್ಯೆಗಳು ಬಾಧಿಸಬಾರದು ಅನ್ನೋದಾದ್ರೆ ಏಳು ಲವಂಗವನ್ನ ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಮಗುವಿನ ಕುತ್ತಿಗೆಗೆ ಕಟ್ಟಿ, ಎಲ್ಲಾ ಸಮಸ್ಯೆಗಳು ದೂರವಾಗುತ್ತೆ. ಮನೆಯಲ್ಲಿ ಕರ್ಪೂರದ ಜೊತೆಗೆ ಲವಂಗವನ್ನೂ ಸುಟ್ಟಿದ್ದೇ ಆದ್ರೆ ಆ ಪರಿಮಳ ಗಾಳಿಯ ಜೊತೆಗೆ ಸೇರಿ ಮನೆಯ ಮೂಲೆ ಮೂಲೆಯನ್ನ ತಲುಪುತ್ತೆ. ಇದರಿಂದ ಯಾವುದೇ ವೈರಸ್ಗಳು ನಿಮ್ಮ ಮೇಲಾಗ್ಲಿ ಅಥವಾ ಮನೆಯ ಮಕ್ಕಳ ಮೇಲಾಗ್ಲಿ ತಲುಪೋದೇ ಇಲ್ಲ. ಅಷ್ಟೇ ಅಲ್ಲ, ಮಲೇರಿಯಾ, ಡೆಂಗ್ಯೂ ಈ ಯಾವುದೇ ರೋಗವೂ ಬಾಧಿಸೋದಿಲ್ಲ. ಒಂಬತ್ತು ಲವಂಗಗಳನ್ನ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಅದಕ್ಕೆ ಒಂದು ಗುಲಾಬಿ ಹೂವನ್ನ ಹಾಕಿ ರಾತ್ರಿ ಮಲಗುವಾಗ ನಿಮ್ಮ ಎಡಬದಿಯಲ್ಲಿ ಇದನ್ನ ಇಡಿ. ಮಲಗೋ ಮುನ್ನ ಆ ಗ್ಲಾಸಿನ ಒಳಗೆ ನಿಮ್ಮ ಪ್ರೇಮಿ, ಪ್ರೇಮಿಕಾ ಅಥವಾ ಗಂಡ, ಹೆಂಡತಿ ಯಾರ ಪ್ರೀತಿಯನ್ನ ಪಡೆಯೋದಕ್ಕೆ ಬಯಸ್ತೀರೋ ಅವರ ಹೆಸರನ್ನ ಹೇಳಿ ನಂತರ ಗ್ಲಾಸನ್ನ ಮುಚ್ಚಿ ಎಡಬದಿಯಲ್ಲಿಟ್ಟು ಮಲಗಿ.
ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಆ ಗುಲಾಬಿ ಹೂವನ್ನ ನೀರಿನಿಂದ ತೆಗೆದು ಲವಂಗದ ನೀರನ್ನ ಕುಡಿರಿ. ನಂತರ ನೀರಿನಿಂದ ತೆಗೆದ ಗುಲಾಬಿ ಹೂವನ್ನ ಎಸಿಬೇಡಿ. ಮತ್ತೇನ್ ಮಾಡ್ಬೇಕು ಅಂತಂದ್ರೆ ಆ ಗುಲಾಬಿಯನ್ನ ಯಾವ್ದಾದ್ರೂ ಮರದಲ್ಲಿ ಸಿಕ್ಕಿಸ್ಬಿಡಿ. ಆ ಹೂವು ಬಾಡ್ತಾ ಬಂದಂತೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮತ್ತ ಚುಂಬಕದಂತೆ ಆಕರ್ಷಿತರಾಗ್ತಾರೆ. ಇದು ಖಂಡಿತ ವರ್ಕೌಟ್ ಆಗುತ್ತೆ, ಟ್ರೈ ಮಾಡಿ. ಇದು ಸ್ವಲ್ಪ ಕಷ್ಟಕರವಾದಂತಹ ಉಪಾಯ, ಆದ್ರೆ ಇದರಿಂದಲೂ ಕೂಡ ನಿಮಗೆ ಅಪೇಕ್ಷಿತ ಫಲ ಸಿಕ್ಕೇ ಸಿಗುತ್ತೆ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದೇನು ಅಂತಂದ್ರೆ ನೂರ ಎಂಟು ಗುಲಾಬಿ ಎಸಳುಗಳನ್ನ ತಗೊಂಡು ಅದಕ್ಕೆ ಲವಂಗವನ್ನ ಸಿಕ್ಕಿಸಿ ನಾವೀಗ ಹೇಳುವಂಥ ಮಂತ್ರವನ್ನ ಪಠಿಸಿ. ನಿಮ್ಮ ಎಲ್ಲ ಅಂದ್ರೆ ಎಲ್ಲ ಮನೋಭಿಲಾಷೆಗಳು ಪೂರ್ತಿಯಾಗುತ್ತೆ. ನಿಮ್ಮ ಮನೋಕಾಮನೆಗಳಲ್ಲಿ ಯಾರನ್ನಾದ್ರೂ ವಶೀಕರಣ ಮಾಡಬೇಕು ಅಂತಂದ್ರೆ ದೂರ ಹೋದ ಪ್ರೀತಿಯನ್ನ ಮತ್ತೆ ನಿಮ್ಮ ಬಳಿ ಕರೆಸ್ಕೊಳ್ಳೋದಕ್ಕೆ, ಮಾತನಾಡದ ವ್ಯಕ್ತಿ ಮತ್ತೆ ನಿಮ್ಮ ಜೊತೆ ಮಾತನಾಡಬೇಕು ಅಂತಂದ್ರೆ, ಇಷ್ಟಪಟ್ಟ ವ್ಯಕ್ತಿ ಜೊತೆ ಮದುವೆ ಆಗ್ಬೇಕು ಅಂತಂದ್ರೆ ಎಲ್ಲವನ್ನು ಈಡೇರಿಸುತ್ತೆ ಈ ಒಂದು ಪವರ್ಫುಲ್ ಮಂತ್ರ. ಆ ಮಂತ್ರ ಯಾವುದು ಅಂತಂದ್ರೆ ಓಂ ವಲ್ಲಭಂ ಗಜಾನನಂ. ಇದನ್ನ ಗಣೇಶ ದೇವರ ಮುಂದೆ ಹೇಳಬೇಕು. ನಂತರ ಲವಂಗ ಇರೋ ಗುಲಾಬಿ ಎಸಳುಗಳನ್ನ ದೇವರ ಪಾದಗಳಿಗೆ ಅರ್ಪಿಸ್ಬೇಕು. ಖಂಡಿತವಾಗಿಯೂ ಮನೋಕಾಮನೆಗಳು ಈಡೇರುತ್ತೆ. ಇನ್ನೊಂದು ಪವರ್ಫುಲ್ ಆಗಿರೋ ಉಪಾಯವನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇದನ್ನ ನೀವು ಮಾಡಿದ್ದೇ ಆದ್ರೆ ಶೀಘ್ರದಲ್ಲೇ ಅದರಿಂದ ಲಾಭ ಪಡಿತೀರಿ. ದಾರದಲ್ಲಿ ನೂರ ಎಂಟು ಲವಂಗವನ್ನ ಕಟ್ಟಿ ಮಾಲೆ ಮಾಡಿ ಅದನ್ನ ಪ್ರತಿ ಮಂಗಳವಾರ ದೇವಿಗೆ ಅರ್ಪಿಸಿ. ಇದನ್ನ ಹನ್ನೊಂದರಿಂದ ಇಪ್ಪತ್ತೊಂದು ವಾರಗಳವರೆಗೆ ಇದನ್ನ ನೀವು ಮಾಡಲೇಬೇಕಾಗುತ್ತೆ. ಅಂದ್ರೆ ಹನ್ನೊಂದು ಮಂಗಳವಾರಗಳವರೆಗೆ ಅಥವಾ ಇಪ್ಪತ್ತೊಂದು ಮಂಗಳವಾರಗಳವರೆಗೆ ಇದನ್ನ ನೀವು ಮಾಡಿದ್ದೇ ಆದ್ರೆ ಇದನ್ನ ಮಾಡಿ ಮುಗಿಸೋಷ್ಟ್ರಲ್ಲಿ ನಿಮ್ಮ ಪ್ರೇಮಿ ಸಂಗಾತಿ ನಿಮ್ಮ ಬಳಿ ಓಡೋಡಿ ಬರ್ತಾರೆ. ನೀವು ತುಂಬಾ ಪ್ರೀತಿಸುವಂತಹ ವ್ಯಕ್ತಿಯನ್ನ ಮತ್ತೆ ಪಡೆಯೋದಕ್ಕೆ ಇಷ್ಟಪಟ್ರೆ ನೀವಿದನ್ನ ಮಾಡಲೇಬೇಕು. ಇಷ್ಟೇ ಅಲ್ಲ, ನೂರ ಹತ್ತೊಂಬತ್ತು ಲವಂಗವನ್ನ ನಿಮಗೆ ನಿವಾಳಿಸಿ ಅದನ್ನ ಕರ್ಪೂರದಲ್ಲಿ ಉರಿಸೋದ್ರಿಂದ ನಿಮ್ಮ ಮೇಲಿರುವಂತಹ ಎಲ್ಲಾ ದೋಷಗಳು ಸಮಸ್ಯೆಗಳು ದೂರವಾಗುತ್ತೆ. ನವಗ್ರಹ ಶಾಂತವಾಗುತ್ತೆ. ನಿಮ್ಮ ಮೇಲೆ ಯಾರಾದ್ರೂ ತಂತ್ರಮಂತ್ರಗಳ ಪ್ರಯೋಗ ಮಾಡಿದ್ರೆ ಅದು ಕೂಡ ನಿವಾರಣೆಯಾಗುತ್ತೆ.